ಮಂಡ್ಯ ನಗರದ ಪೇಟೆ ಬೀದಿಯಲ್ಲಿ ಜೆವೈ ಯುವಕರ ಬಳಗದ ವತಿಯಿಂದ 4ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಜೆವೈ ಯುವಕರ ಬಳಗ 4 ವರ್ಷಗಳಿಂದ ವಿಶೇಷವಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡುತ್ತಾ ಬಂದಿದ್ದು, ಆಗಸ್ಟ್ 31ರಂದು ಗಣೇಶ ಪ್ರತಿಷ್ಠಾಪನೆ ಮಾಡಿ ಇಂದು ವಿಸರ್ಜನೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಅದರ ಭಾಗವಾಗಿ 5,000ಕ್ಕೂ ಹೆಚ್ಚು ಭಕ್ತಾದಿಗಳು ಬೃಹತ್ ಅನ್ನ ಸಂತರ್ಪಣೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರು.
ನಿಮಗೂ ಸರಿ ಹೇಳ್ತಾ ಇರೋದು, ಹಿಂದ್ಗಡೆ ನಿಂತ್ಕೋಬೇಕು ಅಂತ.
ಗಜಮುಖನೇ ಕರುಣಾ ಸಾಗರನೇ ವಿಜಯ ವಿನಾಯಕನೇ. ನೋಡಿ,
ಅದ್ ಬೆನ್ನಂದ್ರೆ ನಿಮ್ಗೆ ಹೇಳ್ತಾ ಇರೋದು. ದಯವಿಟ್ಟು ಅದ್ ಬೆನ್ನಿಂದ ನಿಂತ್ಕೋಬೇಡಿ. ಗಾಬರಿ ಮಾಡ್ಕೊಂಡೆಲ್ಲ ಎದ್ದೋಡೋಗ್ಬಿಡ್ತಾರೆ, ಪ್ರಸಾದವನ್ನ ಚೆಲ್ತಾರೆ ರೂಪ ಅಂತ. ದಯವಿಟ್ಟು ವಿನಾಯಕನ ಪ್ರಸಾದವನ್ನ ದಯವಿಟ್ಟು ಚೆಲ್ಲಬಾರ್ದು. ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆ ಹಿಂದ್ಗಡೆ ಮಾಡಿದ್ದಾರೆ, ಮಾಡಬೇಡಿ.
ಜೆವೈ ಬಳಗದ ರಾಹುಲ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಗಣೇಶೋತ್ಸವ ಮಾಡಿದ್ದೇವೆ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಎಂದರು.
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ ಜೈ. ಇದು ಈ ಸತಿ ನಾವು 4ನೇ ವರ್ಷದ ಗಣಪತಿ ಕೂರಿಸ್ತಾ ಇರೋದು. ಇವತ್ತು ಜೆವೈ ಯೂತ್ಸ್ ಕಡೆಯಿಂದ ನಿನ್ನೆ ಕೂರಿಸಿರೋದು. ಇವತ್ತು ಅನ್ನ ಪ್ರಸಾದ ಇದೆ. ಎಲ್ಲರೂ ದಯವಿಟ್ಟು ಭಕ್ತಾದಿಗಳು ಜಾಸ್ತಿ ಜಾಸ್ತಿ ಬಂದು ಅನ್ನ ಸೇವೆಯನ್ನ ತಗೋಬೇಕು. ಇವತ್ತು ಸಂಜೆ ನಾವು ವಿಸರ್ಜನೆ ಮಾಡ್ಬಿಡ್ತೀವಿ ಜೆವೈ ಯೂತ್ಸ್ ಕಡೆಯಿಂದ. ತುಂಬಾ ತುಂಬಾ ಧನ್ಯವಾದ.
ಜೆವೈ ಬಳಗದ ಮಾಯಾಂಕ್ ಮಾತನಾಡಿ, ನಿನ್ನೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಇಂದು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ಇಂದು ಸಂಜೆ ಅದ್ಧೂರಿ ಮೆರವಣಿಗೆ ಮೂಲಕ ವಿಸರ್ಜನೆ ಮಾಡಲಾಗುವುದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದರು.
ಜೆವೈ ಯೂತ್ಸ್ ವತಿಯಿಂದ ಅದ್ದೂರಿಯಾಗಿ ಆಗಮನವನ್ನು ಮಾಡಿದ್ದೇವೆ ನಿನ್ನೆ. ಇವತ್ತು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಇವತ್ತು ಸಂಜೆ ವಿಸರ್ಜನೆ ಇದೆ. ಎಲ್ಲರೂ ಭಕ್ತಾದಿಗಳಲ್ಲಿ ವಿನಂತಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹಾಗೂ ಇವತ್ತು 4ನೇ ವರ್ಷ, 4 ವರ್ಷ ಸತತವಾಗಿ ಗಣಪತಿಯನ್ನು ನಾವು ಆಗಮನ ಮಾಡ್ತಾ ಇದ್ದೀವಿ. ಎಲ್ಲರೂ ಹಂಗೆ ಸಹಕರಿಸಬೇಕು.
ಈ ಸಂದರ್ಭದಲ್ಲಿ ಜೆವೈ ಯುವಕರ ಬಳಗದ ಆನಂದ್ ಜೈನ್, ಕುಶಾಲ್ ಜೈನ್, ಧರ್ಮೇಶ್ ಕುಮಾರ್, ಆನಂದ್ ಸೇಧ್ಯಾ ಸೇರಿದಂತೆ ಮತ್ತಿತರರಿದ್ದರು.